ಲೋನ್ ಇದರಲ್ಲಿ ಸೇರುವ ಮೊದಲು ನನಗೆ ಯಾವ ಸಾಲವೂ ಇರಲಿಲ್ಲ.
ಹ್ಮ್ ಹ್ಮ್.
ಒಂದು 70,000 ಬ್ಯಾಂಕಲ್ಲಿ ಕಟ್ಟಿ ಕಟ್ಟಿ ಅಕೌಂಟಲ್ಲಿ ಕ್ಲೋಸ್ ಆಗಿದೆ.
ಈಗ ಅಕೌಂಟಲ್ಲಿ ಎಷ್ಟು ದುಡ್ಡಿದೆ? ಕ್ಲೋಸ್ ಆಗಿದೆ.
ಎಲ್ಲ ಇಲ್ಲ, ಸಾಲ ಜಾಸ್ತಿ ಆಗಿದೆ, 3 ಲಕ್ಷದವರೆಗೆ ಹೋಗಿದೆ.
ಹಾ, ಸಾಲ ಜಾಸ್ತಿ ಆಗಿದೆ. ಹಾ ಹಾ.
ಲಾಭಾಂಶ ಕೇಳ್ತಾನೇ ಬಂದೆ, ಯಾವಾಗ ಸಿಗ್ತದೆ ಯಾವಾಗ ಸಿಗ್ತದೆ ಅಂತ.
ಹ್ಮ್.
ಸಿಗಲೇ ಇಲ್ಲ. ಬರ್ತದೆ ಬರ್ತದೆ ಬರ್ತದೆ, ನೀವು ಕಟ್ಟಿ ಬರ್ತದೆ ಅಂತ. 4 ತಿಂಗಳು ಬಿಟ್ಟು 2 ವಾರ ಆಗುವಾಗ ಬಂದರು ಮನೆಗೆ.
ಮನೆಗೆ ಬಂದ್ರು. ಹ್ಮ್ ಹ್ಮ್
ಮನೆಗೆ ಬಂದರು. ಆಗ ನಾನು 112ಗೆ ಕಾಲ್ ಮಾಡುವಾಗ 112ನ ಪೊಲೀಸವರು ಬಂದರು. ಫಸ್ಟಿಗೆ ಬರುವಾಗ ಸರಿ ಇದ್ದರು, ಅಲ್ಲಿಗೆ ಬಂದ ಮೇಲೆ ಕಾಲೆಲ್ಲ ಬರಲಿಕ್ಕೆ ಶುರು ಆಯಿತು. ಮತ್ತೆ ಕಾಲೆಲ್ಲ ಬಂದಾದ್ಮೇಲೆ ಮತ್ತೆ ನನಗೇನು ಬೈಯೋದು.
ಹ್ಮ್
ನಾನು ಹೇಳ್ದೆ, ಮಣ್ಣೆ ಎಲ್ಲ ಬೀಳಲಿಕ್ಕೆ ಆಯ್ತು ನೋಡಿ ಸರ್, ಮಾನ್ಯ ಮಾನ್ಯ ಇರಲಿ ಮಾರ್ರೆ, ಮಾನ್ಯ ಬಿದ್ದರೆ ಬೀಳಲಿ, ನಿನಗೆ ಬಸ್ ಸ್ಟ್ಯಾಂಡ್ ಉಂಟು ಅಂತ ಹೇಳಿದರು.
ಹ್ಮ್ ಹ್ಮ್. ಹಾ.
ಬಸ್ ಸ್ಟ್ಯಾಂಡಲ್ಲಿ ಮಲಗು ಅಂತ.
ಹ್ಮ್
ಕಟ್ಟುದನ್ನು ಕಟ್ಟಲೇಬೇಕಾಗ್ತದೆ, ಅಷ್ಟು ಪ್ರೆಷರ್.
ಹ್ಮ್ ಹ್ಮ್
ಹಾಗಾಗಿ ನಾವು ಪ್ರೆಷರಲ್ಲಿ ನಾವು ಸಾಲದಿಂದ ಸಾಲ ಮಾಡಿ ಮಾಡಿ ದೊಡ್ಡ ಸಮಸ್ಯೆಯಲ್ಲಿ ಸಿಕ್ಕಿ ಅಮ್ಮನ ಜೀವನ ಮಾತ್ರ ಕಟ್ತಾ ಬಂದರು, ಮತ್ತೆ ಕಟ್ಟಲಿಕ್ಕೇನೆ ಬರಲಿಲ್ಲ.
ಹ್ಮ್ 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 ಹ್ಮ್
ಏನಾಯ್ತು ಅಂತ ಕೇಳುವಾಗ ಅದು ಮುಳುಗಿದೆ, ಬರ್ತದೆ ಬರ್ತದೆ ಅಂತ.
ಹ್ಮ್ ಹ್ಮ್. ಕಲ್ಲು ಕಟ್ಟಿ ಮುಳುಗಿಸಿದ್ದಾರೆ, ಎಲ್ಲರದು ಮುಳುಗೋಗಿದೆ.
ಹ್ಮ್ ಹ್ಮ್
6,000 ಕೋಟಿ ಇದು ಬರೀ ಮುಳುಗೋಗಿದೆ ಇಷ್ಟೇ, ಒಂದೇ ಮಾತಲ್ಲಿ ಎಲ್ಲರನ್ನು ಲೂಟಿ ಮಾಡಿ ಬಿಟ್ಟಿದ್ದಾರೆ. ಇದನ್ನೆಲ್ಲ ತೋರಿಸಿದ್ರೆ ನಿಮ್ಮ ಸಂಘ ಸರಿಯಾಗಿದೆ, ನೀವು ಕಟ್ಟದಿದ್ರೆ ಬೇರೆ ಸಂಘ ಸದಸ್ಯರು ಜವಾಬ್ದಾರಿ ಆಗ್ತಾರೆ.
ಹ್ಮ್. ಹೌದು ಹೌದೌದು.
ಇಲ್ಲಿ ಇಲ್ಲ ಅಲ್ಲ. ಹೇಳಿ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಅಶೋಕ್ ಕುಮಾರ್.
ಹ್ಮ್.
ನಾನು ಮತ್ತೆ ನನ್ನಮ್ಮ ಇಬ್ಬರು ಸಂಘದಲ್ಲಿದ್ದೆವು.
ಹಾ,
ಆದರೆ ನಾವು ನಿಲ್ಲಿಸಿ ಒಂದು 4 ತಿಂಗಳಾಯಿತು.
4 ತಿಂಗಳಾಯ್ತು.
ಒಂದು 6, ನಾನೊಂದು 10 ವರ್ಷದಿಂದ ಇದ್ದೆ.
ಈಗ ಎಷ್ಟು ವರ್ಷದಿಂದ ನೀವಿದ್ರಿ? 10 ವರ್ಷದಿಂದ ಇದ್ದೀರಾ? ಹ್ಮ್
ಅಮ್ಮ ಒಂದು 13 ವರ್ಷದಿಂದ ಇದ್ದಾರೆ.
ಹ್ಮ್ ಹ್ಮ್
ನಾನೊಂದು ಒಮ್ಮೆ ನಿಲ್ಲಿಸಿದ್ದೆ, ಅದು ಸರಿ ಸ್ಟೇಟ್ಮೆಂಟ್ ಕೊಡಿ ಅಂತ.
ಹ್ಮ್ ಹ್ಮ್.
ಆಗ ಯಾರು ನಿಲ್ಲಿಸಿರಲಿಲ್ಲ ಇಲ್ಲಿ, ಎಲ್ಲರೂ ಪ್ರೆಷರ್ ಹಾಕಿ ಅದು ಆಗುದಿಲ್ಲ ಇದು ಪ್ರೆಷರ್ ಮಾಡಿ.
ಹ್ಮ್. ಹಾಗೆ ಆಗ್ತದೆ ಹೀಗೆ ಆಗ್ತದೆ ಅಂತ ಹೇಳಿದ್ರು. ಹಾ.
ಮತ್ತೇನು ಅಂದರೆ ನಮಗೆ ಗೊತ್ತಿಲ್ಲ, ಸರಿಯಾಗಿ ಮಾಹಿತಿ ಇಲ್ಲದೆ ನಮಗೆ ವಾಪಸ್ಸು ಕಟ್ತಾ ಬಂದ್ವಿ.
ಹ್ಮ್ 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 ಹ್ಮ್.
ಬಂದು ವಾಪಸ್ಸು 4 ತಿಂಗಳಾಗುವಾಗ ನಾವು ನಿಲ್ಲಿಸಿದ್ವಿ.
ಪುನಃ ನಿಲ್ಲಿಸಿದ್ರು. ಹ್ಮ್ ಹ್ಮ್
ನಿಲ್ಲಿಸಿದೆ, ಯಾಕಂದರೆ ನಮಗೆ ಕಷ್ಟ ಇದೆ ಅಂದರೆ ನಿಲ್ಲಿಸಿದ್ವಿ.
ಹ್ಮ್ ಹ್ಮ್.
ಕಟ್ಟಲಿಕ್ಕೆ
ಅಂದ್ರೆ ಸಾಲ ತಗೊಂಡು ಯಾರು ಕೂಡ ಉದ್ಧಾರ ಆಗ್ಲಿಲ್ಲ.
ಉದ್ಧಾರ ಆಗಲಿಲ್ಲ.
ಸಾಲ ತಗೊಂಡು ಕಟ್ಟಿ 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 ಸಾಕಾಗಿದಾಗ ಮತ್ತೆ ನಿಲ್ಲಿಸ್ಬೇಕಷ್ಟೇ, ಇಲ್ಲಾಂದ್ರೆ ಸಾಯ್ಬೇಕು.
ಕಟ್ಟಿ ಕಟ್ಟಿ ಸಾಲ ಸಾಕಾಗಿದೆ. ಹೌದೌದು.
ಎರಡರಲ್ಲೂ ಒಂದು ಮಾಡಬೇಕು.
ನಾನು ಫಸ್ಟಿಗೆ ಲೋನು ಲೋನ್ ಇದರಲ್ಲಿ ಸೇರುವ ಮೊದಲು ನನಗೆ ಯಾವ ಸಾಲವೂ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು 70,000 ಬ್ಯಾಂಕಲ್ಲಿ ಇಟ್ಟಿದ್ದೇ ಇತ್ತು, ಬ್ಯಾಂಕಲ್ಲಿ ಇತ್ತು.
ಹ್ಮ್ ಹ್ಮ್. ಬ್ಯಾಂಕಲ್ಲಿ ಇತ್ತು. ಹ್ಮ್ ಹ್ಮ್
ಫಸ್ಟ್ ತಗೊಂಡೆ 10,000 ಕೊಟ್ಟರು, ತಗೊಳ್ಳಿ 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 ಅಂತ.
ಹ್ಮ್ ಹ್ಮ್
ಮತ್ತೆ ಬಸ್ 50,000 ಕೊಟ್ಟರು, ತಗೊಳ್ಳಿ ಅಂತ.
ಹ್ಮ್ ಹ್ಮ್. ಅಂದ್ರೆ
ಆಗ ಎತ್ತುವಾಗಲೇ 20,000ಕ್ಕೆ ಬಂದು ನಿಂತಿದೆ ಅಕೌಂಟಲ್ಲಿ.
ಹ್ಮ್ ಹ್ಮ್.
ಏನಂದರೆ ಇದಕ್ಕೆ ಕಟ್ಟುತ್ತಾ ಬಂದದ್ದು.
ಹೌದು ನೋಡಿ, ಯಾರಾದ್ರೂ ಇಲ್ಲಿ ಧರ್ಮಸ್ಥಳ ಸಂಘದಲ್ಲಿ ಯಾವ ತರ ಅಂದ್ರೆ, ಈಗ 10 ಜನರ ಸಂಘ ಇದ್ರೆ ಒಬ್ಬರಿಗೆ ಸಾಲ ಬೇಕಿದ್ರೆ ಎಲ್ಲರೂ ತಗೊಳ್ಬೇಕು, ಇಲ್ಲದಿದ್ರೆ ಅವರಿಗೆ ಸಾಲ ಸಿಗುದಿಲ್ಲ.
ಹೌದೌದು. ಹಾಂ ಹಾಂ, ಇಲ್ಲ ಇಲ್ಲ,
ಹಾಗೆ ಒತ್ತಾಯ ಮಾಡಿ ಎಲ್ಲರಿಗೂ ಸಾಲ ತೆಗಿಲೇಬೇಕು.
ತೆಗಿಲೇಬೇಕು.
ಈಗ ಜನಗಳೇ ಯಾವ ತರ ತಿಳ್ಕೊಂತಾರೆ ಅಂದ್ರೆ, ನನ್ನಿಂದಾಗಿ ಅವರಿಗೆ ಸಾಲ ಸಿಗುವುದಿಲ್ಲ, ಹಾಗಾಗಿ ನಾನು ಕೂಡ ತಗೊಳ್ತೇನೆ ಅಂತ ತಗೊಳ್ತಾರೆ.
ತಗೊಳ್ತೇನೆ, ಹೌದು.
ಮತ್ತೆ ಮತ್ತೆ ಕಟ್ಟಿ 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 ಈಗ ಅಕೌಂಟಲ್ಲಿ ಎಷ್ಟು ದುಡ್ಡಿದೆ?
ಕಟ್ಟಿ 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 ಅಕೌಂಟಲ್ಲಿ ಕ್ಲೋಸ್ ಆಗಿದೆ.
ಕ್ಲೋಸ್ ಆಗಿದೆ.
ಎಲ್ಲ ಇಲ್ಲ ಇಲ್ಲ, ಸಾಲ ಜಾಸ್ತಿ ಆಗಿದೆ, 3 ಲಕ್ಷದವರೆಗೆ ಹೋಗಿದೆ.
ಸಾಲ ಜಾಸ್ತಿ ಆಗಿದೆ. ಹಾ ಹಾ ಹ್ಮ್
ಅದಕ್ಕೆ ಕಟ್ಟಬೇಕಂದ್ರೆ ಮಳೆಗಾಲದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆದ್ರೆ ಇನ್ನೊಂದು ಸಾಲ ಮಾಡುದು.
ಹೌದು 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 ಹೌದು
ಯಾಕೆಂದ್ರೆ ಅದೇ ತರ ಮಾಡ್ತಾ ಬಂದು ಬಂದು.
ಹೌದು, ಅದೇ ತರ. ಹೌದು ಹೌದು ಹೌದು. ನೋಡಿ, ಇಲ್ಲಿ ಮೈಕ್ರೋ ಫೈನಾನ್ಸ್ ಇಲ್ಲ, ಬೇರೆ ಕಡೆ ಇಲ್ಲ.
ಹ.
ಈಗ ಉತ್ತರ ಕರ್ನಾಟಕದಲ್ಲೆಲ್ಲ ಮೈಕ್ರೋ ಫೈನಾನ್ಸ್ ಹಾವಳಿ, ಇವರೇ ಕಳಿಸುವುದು, ಇವರದೇ ಮೈಕ್ರೋ ಫೈನಾನ್ಸ್ ಬೇರೆ.
ಹ್ಮ್. ಹಾ, ಹೌದು.
ಈ ಧರ್ಮಸ್ಥಳ ಸಂಘದವರೇ.
ಹಾ ಹಾ.
ಈಗ ಧರ್ಮಸ್ಥಳ ಸಂಘದಲ್ಲಿ ನಿಮಗೆ ಕಟ್ಟಲಿಕ್ಕೆ ಕಾಸಿಲ್ವಾ, ಅವರನ್ನು ಕಳಿಸ್ತಾರೆ, ಅಲ್ಲಿ ನೀವು ಸಾಲ ತಗೊಳ್ಳುದು, ಅಲ್ಲಿಂದ ಇಲ್ಲಿ ಕಟ್ಟುದು, ಪುನಃ ಅಲ್ಲಿ ಕಟ್ಟಲಿಕ್ಕೆ ಇನ್ನೊಂದು ಮೈಕ್ರೋ ಫೈನಾನ್ಸ್ ಹೇಳುದು.
ಹ್ಮ್. ಹಾ ಹಾ. ಹಾ. ಹ್ಮ್ ಹ್ಮ್.
ಈಗ 10-15 ಮೈಕ್ರೋ ಫೈನಾನ್ಸ್ ಅಲ್ಲಿ ಸೇರಿ ಧರ್ಮಸ್ಥಳ ಸಂಘಕ್ಕೂ ಸೇರಿ ತುಂಬಾ ಜನ ಊರು ಬಿಟ್ಟವರು, ಆತ್ಮಹತ್ಯೆ ಮಾಡ್ಕೊಂಡವರು, ತುಂಬಾ ಜನ ಕತೆ ನಾವು ಕೇಳಿದ್ದೇವೆ.
ಹ್ಮ್. ಹ್ಮ್.
ಅದೇ ರೀತಿ ನಿಮ್ದು ಕೂಡ ಪರಿಸ್ಥಿತಿ ಆಯ್ತು.
ಹೌದೌದು, ಹಾಗೆ ಆಯ್ತು.
ಹ್ಮ್
ಹಾಗೆ ಆಗಿ ಲಾಸ್ಟಿಗೆ ನನಗೆ ಈ ಮಾಡು ರಿಪೇರಿ ಎಲ್ಲ ಕಷ್ಟ ಆಯ್ತು, ರಿಪೇರಿ ಮಾಡಬೇಕು.
ಹ್ಮ್. ಹ್ಮ್.
ಹಾಗೆ ನಾನು ಒಂದು 6 ತಿಂಗಳ ಮೊದಲು ನಾನೊಂದು ನಿಲ್ಲಿಸಿ, ನಾನು ಇವರು ಈ ಗುಂಪಿನ ಸದಸ್ಯರಿಗೆ ನನ್ನ ಮೇಲೆ ಸಿಟ್ಟಿತ್ತು.
ಹ್ಮ್. ಹ್ಮ್ ಹ್ಮ್
ಹಾಗೆ ಎಲ್ಲರು ಹೇಳಿದ್ರು ನಾವೆಲ್ಲ ಸಂಘ ಬಿಡ್ತೇವೆ ಅಂತ.
ಹ್ಮ್.
ಆಯ್ತಾದ್ರೆ ಬಿಡುದಾದ್ರೆ ಬಿಡ್ತೇವೆ ಬಿಡ್ತೇವೆ ಅಂತ ಹೇಳ್ತಾನೆ ಬಂದ್ರು.
ಹ್ಮ್.
ಆಗ ನನಗೆ ನಮಗೆ ಮಾಡಿ ರಿಪೇರಿ ಮಾಡ್ಲಿಕ್ಕೆ ಮಾಡೆಲ್ಲ ಇದು ಹೋಗಿದೆ, ಅಂಚೆಲ್ಲ ರಿಪೇರಿ ಮಾಡ್ಬೇಕಂತ ವಾಪಸ್ಸು ಲೋನ್ ಅದರಲ್ಲಿ ಸಿಗ್ಲಿಕ್ಕೆ ಇವರು ಬಿಡ್ತೇನೆ ಅಂತ ಹೇಳಿದ್ರಲ್ಲ, ಹಾಗೆ ಸಿಗುದಿಲ್ಲ ಅಂತ ಆಯ್ತು.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಮತ್ತೆ ಎಂತ ಮಾಡುದು, ಬೇರೆ ಉಪಾಯನಿಲ್ಲ, ಹೇಗೆ ರಿಪೇರಿ ಮಾಡುದು ಅಂತ ಆಯ್ತು.
ಹ್ಮ್.
ಕೈಯಲ್ಲಿ ದುಡ್ಡು ಇಲ್ಲ.
ಹ್ಮ್.
ಹಾಗೆ ನಾವು ಎಂತ ಮಾಡಿದ್ವಿ ಅಂದ್ರೆ, ಏನಾದ್ರು ಬೇರೆ ಸಂಘದಲ್ಲಿದ್ರೆ ತೆಗೆಯುವ ಅಂತ ಆಯ್ತು.
ಹ್ಮ್.
ಬೇರೆ ಸಂಘ ಇದ್ದೆ, ಅದರಲ್ಲಿ ತೆಗೆಯುವ ಅಂತ ಕೊಡ್ತೇವೆ ಅಂತ ಹೇಳಿದ್ರು.
ಹ್ಮ್. ಹ್ಮ್.
ಸಿಕ್ಕಿ ಅಲ್ಲ, ಬೇರೆ ಸಂಘ, ಬೇರೆ ಸಂಘ.
ಯಾವ ಧರ್ಮಸ್ಥಳ ಸಂಘನ ಅಲ್ಲ ಬೇರೆ ಬೇರೆ ಸಂಘ? ಹ್ಮ್.
ಆಗ ಕೊಡ್ತೇನೆ ಅಂತ ಹೇಳುವಾಗ ಇದನ್ನು ಬಾಕಿ ಮಾಡಿದ್ವಿ, ಯಾಕೆಂದ್ರೆ ಅದು ಕನ್ಫರ್ಮ್ ಇಲ್ಲ ಕೊಡ್ತಾರೆ ಅಂತ.
ಹ್ಮ್. ಹ್ಮ್.
ನಮಗೆ ಮಾರ್ಚ್ ತಿಂಗಳಿಂದ ಮೇ ತಿಂಗಳಾಗುವಾಗ ಇದನ್ನು ಕಟ್ಟುವುದನ್ನು ನಿಲ್ಲಿಸಿ ಸ್ವಲ್ಪ ಸ್ವಲ್ಪ ಆದ್ರೂ ಹಣವನ್ನು ಉಳಿತಾಯ ಮಾಡ್ಬೇಕಷ್ಟೇ, ಯಾಕಂದ್ರೆ ಲೋನ್ ಸಿಗುದಿಲ್ಲ ಅಂತಾದ್ರೆ ಹಾಗೆ ಆಯ್ತು.
ಹ್ಮ್. ಹೌದು ಹೌದು ಹೌದೌದು. ಹಾ ಹಾ. ಹ್ಮ್. ಹ್ಮ್.
ಹಾಗೆ ಅದರಲ್ಲಿ ಬೇರೆ ಸಂಘದಲ್ಲಿ ಮಾಡುವ ಅಂತ ಆಯ್ತು.
ಲೋನ್ ಸಿಕ್ತಾ ಮತ್ತೆ?
ಸಿಕ್ಕಿದೆ ಸಿಕ್ಕಿದೆ ಬೇರೆ ಸಂಘದಲ್ಲಿ.
ಹ್ಮ್. ಹ್ಮ್.
ಆದ್ರೆ ಇವರೆಂತ ಮಾಡಿದ್ರಂದ್ರೆ, ಇವರು ಲಾಭಾಂಶ ಕೇಳ್ತಾನೆ ಬಂದೆ, ಯಾವಾಗ ಸಿಗ್ತದೆ ಯಾವಾಗ ಸಿಗ್ತದೆ ಅಂತ.
ಹ್ಮ್. ಹ್ಮ್.
ಸಿಗ್ಲೇ ಇಲ್ಲ.
ಹ್ಮ್.
ಬರ್ತದೆ ಬರ್ತದೆ ಬರ್ತದೆ, ನೀವು ಕಟ್ಟಿ ಬರ್ತದೆ ಅಂತ.
ಹ್ಮ್.
ಮತ್ತೆ ನಾನು ನಿಲ್ಲಿಸಿ ಬಿಟ್ಟೆ.
ಹ್ಮ್.
3 ತಿಂಗಳಿಂದ 4 ತಿಂಗಳಿಂದ ಬಿಟ್ಟೆ.
ಹ್ಮ್.
4 ತಿಂಗಳು ಬಿಟ್ಟು 2 ವಾರ ಆಗುವಾಗ ಬಂದ್ರು ಮನೆಗೆ.
ಮನೆಗೆ ಬಂದರು. ಹ್ಮ್.
ಮನೆಗೆ ಬಂದ್ರು, ಯಾಕೆ ಕಟ್ಟುದಿಲ್ಲ ಅಂತ.
ಹ್ಮ್.
ನಮಗೆ ಇದು ಲಾಭಾಂಶವನ್ನು ಕೊಡ್ಲಿಲ್ಲ, ಮತ್ತೆ ಯಾವುದು ಕೊಡ್ತಾ ಇಲ್ಲ.
ಹ್ಮ್.
ಯಾವುದು ಕೇಳಿದ್ರೆ ಅದು ಇಲ್ಲ ಇದು ಇಲ್ಲ, ಅದು ನಿಮ್ಮ ಅರ್ಜಿ ಕೊಡ್ಬೇಕಂತ.
ಹ್ಮ್. ಹ್ಮ್. ಹ್ಮ್.
ಅರ್ಜಿ ಫಾರ್ಮೇ ಕೊಡುದಿಲ್ಲ ಅವರು.
ಹ್ಮ್.
ನಾವು ಹೇಗೆ ಅರ್ಜಿ ಕೊಡುದು? ಅವರು ಅರ್ಜಿ ಫಾರ್ಮ್ ಕೊಡುದಿಲ್ಲ.
ಹ್ಮ್. ಹ್ಮ್. ಹೌದು.
ಕೊಡ್ತೇನೆ ಅಂತ ಹೇಳುದು, ಕೊಡುದಿಲ್ಲ.
ಹ್ಮ್.
ಮತ್ತೆ ಮೀಟಿಂಗ್ಗೆ ಕರೆಯುದು.
ಹ್ಮ್.
ಮೀಟಿಂಗಿಗೆ ಕರೆದ ಮೇಲೆ ಸದಸ್ಯರೊಟ್ಟಿಗೆ ಹೇಳಿ ಸದಸ್ಯರೊಟ್ಟಿಗೆ ಬೇಯಿಸುವುದು ಬೇಯಿಸುವುದು.
ಹ್ಮ್. ಅದು ಕೆಲಸ ಬಿಟ್ಟು ನೀವು ಮೀಟಿಂಗ್ ಹೋಗ್ಬೇಕು, ಬೈಗಳು ತಿನ್ಲಿಕ್ಕೆ.
ಮೀಟಿಂಗ್ ಹೋಗ್ಬೇಕು.
ಹಾ.
ಆದ್ರೆ ಒಂದು ಸಲ ನಮ್ಗೆ ಬಹಳ ಬೇಸರ ಆಯ್ತು.
ಹ್ಮ್.
ನಾವು ಹೀಗೆ ಹೀಗೆ ಇತ್ತು, ಒಂದು 2 ವಾರ ಮುಂದೆ ಆಯಿತು.
ಹ್ಮ್.
ಮುಂದೆ ಆಗುವಾಗ ಲಾಸ್ಟಿಗೆ ಬಂದರು, ಎಲ್ಲರೂ ಬಂದರು.
ಹ್ಮ್.
ಬಂದಾಗುವಾಗ ನಮಗೆ ಫಸ್ಟಿಗೆ ಹೋಗಿ ಬಂದರು ಮನೆಗೆ ಬಂದು ಕಿರಿಕಿರಿ ಮಾಡ್ತಾಯಿದ್ರು.
ಹ್ಮ್.
ಆಗ ಸುಗ್ರೀವಾಜ್ಞೆ ಜಾರಿಯಲ್ಲಿತ್ತಲ್ಲ, ಆಗ ನಾನು 112ಗೆ ಕಾಲ್ ಮಾಡಿದೆ.
ಹ್ಮ್. ಹ್ಮ್. ಹ್ಮ್.
112ಗೆ ಕಾಲ್ ಮಾಡುವಾಗ 112ನ ಪೊಲೀಸವರು ಬಂದರು.
ಹ್ಮ್.
ಎಲ್ಲ ಫಸ್ಟಿಗೆ ಬರುವಾಗ ಸರಿ ಇದ್ದರು, ಅಲ್ಲಿಗೆ ಬಂದ ಮೇಲೆ ಕಾಲೆಲ್ಲ ಬರಲಿಕ್ಕೆ ಶುರು ಆಯಿತು.
ಹ್ಮ್. ಹ್ಮ್.
ಯಾರಿಗೆ? 112ನ ಪೊಲೀಸ್ನವರಿಗೆ.
ಹ್ಮ್. ಹ್ಮ್.
ಮತ್ತೆ ಕಾಲೆಲ್ಲ ಬಂದಾದ್ಮೇಲೆ ಮತ್ತೆ ನನಗೇನು ಬೈಯೋದು, ಯಾಕಂದರೆ ಒಂದು ಸಾಲ ಕಟ್ಟಲಿಲ್ಲ, ನನಗೆ ಕಷ್ಟ ಆಯಿತು ಅಂತೇಳಿ ನನಗೇನೆ ಬೈಲಿಕ್ಕೆ ಸ್ಟಾರ್ಟ್ ಮಾಡಿದರು 112ನ ಪೊಲೀಸ್ನವರು.
ಹ್ಮ್. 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 ಯಾರು? ಹಾ, ಪೊಲೀಸ್ನವರು. ಹಾ. ಹ್ಮ್. ಹ್ಮ್.
ಬೈದರೆ ನಾನು ಏನು ಮಾಡಿದೆ ಅಂದರೆ, ನಾನು ಮಾಡಬಾರ್ದಿತ್ತು, ಆದರೆ ಮಾಡಿದೆ.
ಹ್ಮ್. ಹ್ಮ್.
ನಾನೊಂದು ವಿಡಿಯೋ ಮಾಡಿ ಜೇಬಲ್ಲಿ ಇಟ್ಕೊಂಡೆ.
ಹ್ಮ್. ಹ್ಮ್.
ಯಾಕಂದರೆ ಎದುರಿಗೆ ಇಟ್ಟರೆ ಬೈತಾರೆ, ಗೊತ್ತಾಗ್ತದಲ್ಲ, ಮಾತಾಡೋದಿಲ್ಲ, ಏನೆಲ್ಲ ಮಾತಾಡ್ತಾರೆ ಅಂತ ನೋಡುವ ಅಂತ ಸಾಕ್ಷಿ ಬೇಕಾಗ್ತದೆ.
ಹ್ಮ್. ಬೇಕಾಗ್ತದೆ. ಹ್ಮ್. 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 ಸಾಕ್ಷಿ ಬೇಕಾಗ್ತದೆ. ವಿಡಿಯೋ ಪ್ರತಿಯೊಬ್ಬರು ಮಾಡೋದು ಬೇಡ, ಮುಂದೆನೆ ಇಟ್ಕೊಳ್ಳಿ.
ಹಾಂ ಹಾಂ ಹೌದು. ಆದರೆ ಹಾಂ
ಯಾರು ಬಂದ್ರು ಕೂಡ ನಿಮ್ಮ ಮನೆಗೆ ಬಂದ್ರೆ ನೀವು ಯಾರ್ದು ಕೂಡ ವಿಡಿಯೋ ಮಾಡ್ಬೋದು. ಯಾಕಂದ್ರೆ ನಿಮ್ಮ ಮನೆಗೆ ಯಾಕೆ ಬಂದಿದ್ದಾರೆ ಅದು ಸಾಕ್ಷಿ.
ಹಾಂ ಹಾಂ
ನಾಳೆ ಏನಾದ್ರು ಹೆಚ್ಚು ಕಮ್ಮಿ ಮಾಡಿ ಹೋಗ್ತಾರೆ, ಅಲ್ಲಿ ಕಂಪ್ಲೇಂಟ್ ಕೊಟ್ಟರೆ ಪ್ರತಿಯೊಂದಕ್ಕೂ ಕೇಳುದು ಸಾಕ್ಷಿ ಕೊಡಿ ಅಂತ.
ಹೌದೌದು, ಸಾಕ್ಷಿ ಕೊಡಿ ಅಂತ.
ಸಾಕ್ಷಿ ಕೊಡಿ, ಯಾರಿದ್ದಾರೆ ನೋಡಿದವರು ಯಾರಿದ್ದಾರೆ ಅವ್ರನ್ನ ಕರೀರಿ, ಇವ್ರನ್ನ ಕರೀರಿ ಅಂತ ಹೇಳ್ತಾರೆ.
ಹೌದೌದು ಹೌದೌದು. ಹ್ಞೂ
ಆದ್ರೆ ವಿಡಿಯೋ ಇದ್ರೆ ಬೇರೆ ಸಾಕ್ಷಿ ಬೇಕಾ?
ಹೌದೌದು ಹೌದೌದು.
ಅದಕ್ಕೋಸ್ಕರ ವಿಡಿಯೋ ಮಾಡ್ಲೇಬೇಕು ನೀವು ಪ್ರತಿಯೊಂದು ಕೂಡ.
ಹಾಂ, ಆದರೆ ಜೇಬಲ್ಲಿ ಇಟ್ಕೊಂಡೆ.
ಮತ್ತೇನಾಯ್ತು? ಹ್ಮ್.
ಆಗ ಅವರು ಏನು ಹೇಳಿದ್ರು ಅಂದರೆ, ನಾನು ಹೇಳಿದೆ ಮನೆ ಎಲ್ಲ ಬೀಳಲಿಕ್ಕೆ ಆಗುದು ನೋಡಿ ಸರ್, ಮಾನ್ಯ ಮಾನ್ಯ ಇರಲಿ ಮಾರ್ರೆ, ಮಾನ್ಯ ಬಿದ್ದರೆ ಬೀಳಲಿ, ನಿನಗೆ ಬಸ್ ಸ್ಟ್ಯಾಂಡ್ ಉಂಟು ಅಂತ ಹೇಳಿದರು.
ಹ್ಮ್. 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 ಹಾ. ಹಾ. ಹ್ಮ್.
ಯಾರು? ಡ್ರೈವರ್ ಪೊಲೀಸ್ ಅಂತೆ.
ಡ್ರೈವರ್. ಹಾ.
ಬಡ್ಡಿ ಡಬಲ್ ಆಗ್ತದೆ ಅಂತ, ನಂದು ಮುಗ್ಲಿಕ್ಕಿಲ್ಲ, 10 ವರ್ಷ ಆದ್ರೆ ಮುಗ್ಲಿಕ್ಕಿಲ್ಲ ಅಂತ ಆಯ್ತು.
ನೀನು ಕಟ್ಟಿದ್ರೆ ತಾನೇ ಮುಗಿಯುದು. ನೀನು ಪರಿಷ್ಕರಣೆಗೆ ಯಾಕೆ ಹೋಗಿದ್ದು ಮಾರ್ರೆ?
ಅಲ್ಲಲ್ಲ
ಕಂಪ್ಲೀಟ್ ಮಾಡಿ ನಿನಗೆ ಆಗದಿದ್ರೆ ಬಿಟ್ಟು ಬಿಡ್ಬೇಕಿತ್ತಲ್ಲ, ಸಂಘದಿಂದ ಬಿಡ್ಬೇಕಲ್ಲ, ಮತ್ತೆ ಅದರಲ್ಲೇ ಜೊತಾಡೋದು.
ಅದನ್ನ ಹೇಳಿ ಸರ್, ನಾವೆಲ್ಲ ಬೇಕಾದ್ರೆ ಬಿಡುವ, ಎಲ್ಲ ಕ್ಲಿಯರ್ ಮಾಡಿ ನಾವು ಬಿಡುವ, ನಾವು ತಗೊಂಡದ್ದು ನಾವು ಕಟ್ಟುವ, ಮತ್ತೆ ನಾವು ಯಾಕೆ ಮಾತಾಡೋದು ನಾವು?
ಅಲ್ಲಲ್ಲ, ಇವ್ರು ಬಿಡುದಿಲ್ಲ ಅಂತ, ಇವ್ರು ಬಿಡುದಿಲ್ಲ, ಇವ್ರು ಬಿಡುದಿಲ್ಲ ನನ್ನನ್ನು.
ಹ್ಮ್
ಒಂದು ಕಂತನ್ನು ಕಂತು ಬಾಕಿ ಮಾಡಿದ್ರೆ ಇವರು ಬಿಡುದಿಲ್ಲ, ಮನೇಲಿ ಬಂದು ಕೂತ್ಕೊಳ್ತಾರೆ.
ಹ್ಮ್ ಹ್ಮ್
ಇವಾಗ ಅಂದ್ರೆ ಒಂದು ಕಂತು ಬಾಕಿ
ಮನೇಲಿ ಅಂದ್ರೆ
ಮನೆಗೆ ಇದು ಎರಡನೇ ಸಲ ಸರ್ ಬರುದು ನಾವು ಇಲ್ಲಿಗೆ.
ಆದ್ರೆ ಯಾವಾಗ?
ನೋಡಿ, ಇದು ನಾವು ಕಾನೂನು ಪ್ರಕಾರ ಎಲ್ಲ ನಡೆಯುವುದಿಲ್ಲ.
ಹ್ಮ್
ಐನೇ ಬಣ್ಣ, ಐನೇ ಬಣ್ಣ.
ಒಂದು ಸಮಾಜದ ನ್ಯಾಯ ಕೂಡ ಉಂಟು, ಹೌದಲ್ವ?
ಹ್ಮ್ ಹೌದೌದು.
ನ್ಯಾಯ ಅಂತೆಲ್ಲ ಅನ್ನೋದು ಉಂಟಲ್ಲ.
ಹ್ಮ್ ಹ್ಮ್
ಆ ನ್ಯಾಯದ ಪ್ರಕಾರ ಹೇಗೆ ನೀನು 1 ರೂಪಾಯಿ ತಗೊಂಡ್ರೆ ಅದನ್ನು ನೀನು ಋಣ ಇಟ್ಟುಕೊಳ್ಳುವಾಗಿಲ್ಲ, ಕೊಡ್ಬೇಕು, ಹೌದಲ್ಲ?
ಹ್ಮ್ ಹ್ಮ್
ಕಟ್ಬೇಕಲ್ಲ. ನೀನು ಅದು ಕಟ್ಟದಿದ್ರೆ ಪ್ರಾಬ್ಲಮ್ ಆಗುದು ಬಾಕಿ ಇದ್ದವರಿಗೆ, ನಿಯತ್ತಲ್ಲಿ ದುಡಿಯುವವರಿಗೆ ಕಷ್ಟ ಆಗ್ತದೆ. ಒಂದ ನಿನಗೆ ಕಟ್ಲಿಕ್ಕೆ ಆದ್ರೆ ಮಾತ್ರ ನೀನು ಮಾಡ್ಬೇಕು, ಲೋನ್ ಸೇರ್ಬೇಕು, ಇಲ್ಲದ್ರೆ ಬಿಟ್ಟು ಬಿಡ್ಬೇಕು, ದುಡ್ದು ತಿನ್ಬೇಕು. ಮನೆ ಇಲ್ಲದಿದ್ರೆ ಬಸ್ ಸ್ಟ್ಯಾಂಡ್ ಇದೆ ಸರ್ಕಾರಿ, ಅರ್ಥ ಆಯ್ತಾ?
ಹಾಗೆ ನಾನು
ನಾಗ ಹೇಳಿದಲ್ಲ, ನೀವು ಲೋನ್ ಮಾಡೋದಕ್ಕೆ ನೀನು ಕಟ್ಟಬೇಕು ಮಾರ್ರೆ, ಮನೆಯವ್ರಿಗೆ ತೊಂದರೆ ಯಾಕೆ ಮಾಡ್ತಿದ್ಯಾ? ಅರ್ಥ ಆಯ್ತಾ? ನೀವು ಕೂಡ ಹಾಗೆ ಆಗಾಗ ಮನೆಗೆ ಬರ್ಲಿಕ್ಕಿಲ್ಲ, ಅವನಿಗೆ ಟೈಮ್ ಕೊಡಿ.
ಇದು ಎರಡನೇ ಸಲ ಸರ್.
ಹಾ, ಮನೆಗೆ ಬರ್ಲಿಕ್ಕೆ ಇಲ್ಲ ನೀವು.
ಬರ್ಲೇ ಇಲ್ಲ ಇಷ್ಟವರೆಗೆ.
ಹ್ಮ್
ಮನೆ ಇಲ್ಲದಿದ್ರೆ ಬಸ್ ಸ್ಟ್ಯಾಂಡ್ ಉಂಟು, ಬಸ್ ಸ್ಟ್ಯಾಂಡಲ್ಲಿ ಮಲಗು ಅಂತ.
ಹ್ಮ್ ಹ್ಮ್
ಯಾಕೆಂದ್ರೆ ಅವರು ಅಷ್ಟು ಇದು ಮಾಡಿದ್ದಾರೆ, ಯಾರು ಈ ಧರ್ಮಸ್ಥಳ ಸಂಘದವರು ಪೊಲೀಸ್ನವರಿಗೆ ಇದು ಮಾಡಿದ್ರು.
ಹ್ಮ್ ಹ್ಮ್ ಹೌದು ಹೌದು ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಹಾಗೆ ನಿಂತು ಮತ್ತೆ ನಾನು ಮುಂದಕ್ಕೆ ಹೋಗ್ಲಿಕ್ಕೆ ನನ್ನ ಹತ್ರ ವ್ಯವಸ್ಥೆ ಇರಲಿಲ್ಲ ಸರಿಯಾದ ಇದು ಮಾರ್ಗದ.
ಹ್ಮ್ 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 ನಮ್ಮ ವಿಡಿಯೋಗಳನ್ನು ನೀವು ನೋಡಿದ್ದೀರಾ?
ನೋಡಿದ್ದೇನೆ.
ಕಾಂಟ್ಯಾಕ್ಟ್ ಮಾಡ್ಬೋದಿತ್ತಲ್ಲ. ನಾವು ಕೊಡುವಂಥ ಈ ಸ್ಕ್ರೀನಲ್ಲಿ ಬರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಈ ಥರ ಸಮಸ್ಯೆ ಆದಾಗ, ನಿಮಗೆ ಯಾವುದೋ ದಾಖಲೆ ಬೇಕಾ, ನಿಮಗೆ ಧರ್ಮಸ್ಥಳ ಸ್ವಸಹಾಯ ಸಂಘದ ಬಗ್ಗೆ ಏನೇ ಇಂಚಿಂಚು ಮಾಹಿತಿ ಬೇಕಾದರೆ ನಾವು ಕೊಡ್ತೇವೆ. ಏನೇನು ದಾಖಲೆ ಬೇಕು, ಮನೆಗೆ ಬಂದರೆ ಏನು ಮಾಡಬೇಕು, ಏನೆಲ್ಲ ದಾಖಲೆ ಕೇಳಬೇಕು, ಪ್ರತಿಯೊಬ್ಬರು ವಿಡಿಯೋ ಮಾಡಿ, ಅದು ಸಾಕ್ಷಿ ನಿಮಗೆ. ನೀವು ನಮಗೆ ಕೊಡಿ, ನಾವು ಪ್ರಚಾರ ಮಾಡ್ತೀವಿ ಅಂತಲ್ಲ, ಪ್ರಚಾರ ಮಾಡಿದರೆ ಇನ್ನೊಬ್ಬರಿಗೆ ಈ ಥರ ಎಲ್ಲ ಅನ್ಯಾಯ ಆಗ್ತದೆ ಅಂತ ಗೊತ್ತಾಗ್ತದೆ. <clears throat> ಮತ್ತು ನಿಮ್ಮ ಊರಲ್ಲಿ ಒಬ್ಬರು ಒಂದು ವಿಷಯದ ಬಗ್ಗೆ ಈ ಥರ ಎಲ್ಲ ಮಾತಾಡಿದರೆ ನಿಮ್ಮ ಊರಿನವರಿಗೂ ಗೊತ್ತಾಗ್ತದೆ ನೀವು ಯಾಕೆ ನಿಲ್ಲಿಸಿದ್ದೀರಾ, ನಿಮ್ಗೆ ಏನು ಸಮಸ್ಯೆ ಆಗಿದೆ, ಬೇರೆಯವ್ರಿಗೆ ಕೂಡ ಗೊತ್ತಾಗ್ತದೆ. ಅವರು ಕೂಡ ಪ್ರಶ್ನೆಗಳನ್ನು ಕೇಳ್ತಾರೆ. ನಮಗೆ ಯಾರು ಕೂಡ ಸಾಲ ಕೊಟ್ಟಿದ್ದು ನಾವು ಕಟ್ಟುವುದಿಲ್ಲ ಅಂತ ಇಲ್ಲಿ ಎಲ್ಲರಿಗೂ ನಾವು ಹೇಳುವಂಥದ್ದು, ಸಾಲ ಕೊಟ್ಟಿದ್ದು ನಾವು ಕಟ್ಟಲೇಬೇಕು, ಆದರೆ ಸಾಲ ನಮಗೆ ಎಲ್ಲಿಂದ ಬಂದಿದೆ, ಎಷ್ಟು ಬಡ್ಡಿ ಹಾಕಿದ್ದೀರಾ, ನಾವು ಇಲ್ಲಿಯೋ ಇಷ್ಟು ವರ್ಷದಿಂದ ನಾವು ಕಟ್ಟಿದ್ದು, ಅದೆಲ್ಲ ನಮಗೆ ದಾಖಲೆ ತೋರಿಸ್ಬೇಕು. ನಾವು ಕಟ್ಟಿದ್ದು ಇನ್ಸೂರೆನ್ಸ್, ಡೂಪ್ಲಿಕೇಟ್ ಇನ್ಸೂರೆನ್ಸ್ ಇಲ್ಲಿವರೆಗೂ ನಾವು ಕಟ್ಟಿದ್ದಕ್ಕೆ ಒಬ್ಬರೇ ಒಬ್ಬರಿಗೆ ಇನ್ಸೂರೆನ್ಸ್ ಕಂಪನಿಯಿಂದ ಯಾರಿಗೂ ಹಣ ಬಂದಿಲ್ಲ, ಇನ್ಸೂರೆನ್ಸ್ ಹಣ ಬಂದಿಲ್ಲ. ಯಾಕೆ ಬಂದಿಲ್ಲ? ಡೈರೆಕ್ಟ್ ಇನ್ಸೂರೆನ್ಸ್ ಅಕೌಂಟಿಂದ ನಮ್ಮ ಅಕೌಂಟಿಗೆ ಇನ್ಸೂರೆನ್ಸ್ ಕ್ಲೈಮ್ ಯಾಕೆ ಆಗಲಿಲ್ಲ? ಎಲ್ಲರೂ ಕೆಲವರು ಬೆಲೆ ದುಡ್ಡು ಬಂದಿರೋದು ಎಲ್ಲಿ ಯಾರ್ಯಾರಿಂದ ಇವರ ಧರ್ಮಸ್ಥಳ ಅಕೌಂಟಿಗೆ ಬಂದು ಅಲ್ಲಿಂದ ನಮಗೆ ಕೊಡುವುದಂತೆ. ಈ ಥರ ಇನ್ಸೂರೆನ್ಸ್ ಯಾವುದೇ ಒಂದು ಪಾಲಿಸಿ ಇಲ್ಲ. ಹಾಗಾಗಿ ಇಷ್ಟು ವರ್ಷ ನಾವು ಕಟ್ಟಿದ್ದು ಇನ್ಸೂರೆನ್ಸ್ ಅದು ಇದು ಎಲ್ಲ 1 ರೂಪಾಯಿಗೂ ನಮಗೆ ದಾಖಲೆ ಕೊಡಬೇಕು. ಈಗ ನೀವು ಯಾಕೆ ಹೇಗೆ ಅವರು 1 ರೂಪಾಯಿ ಬಿಡುವುದಿಲ್ಲವೋ ನಾವು ಕೂಡ ಬಿಡಬಾರ್ದು.
ಹೌದೌದು ಹೌದೌದು
ನಮಗೆ ಲೆಕ್ಕಾಚಾರ ಬೇಕು, ನಮ್ದು ಯಾರ್ದು ಋಣ ನಮಗೆ ಬೇಡ, ಆದರೆ ನಮ್ಮ ಋಣ ಅವರ ಹತ್ರ ಉಂಟಲ್ಲ, ಅದು ನಮಗೆ ಅವರು ಕೊಡಬೇಕು.
ಹೌದೌದು ಹೌದೌದು ಹೌದು ಕೊಡ್ಬೋದು.
ಅದು ಕೊಟ್ಟ ಮೇಲೆ ನಾವು ಕೊಡುವ, ನಮ್ಮದು ಯಾರ್ದು ಪೂರ ಬಾಕಿ ಬೇಡ.
ಹ್ಮ್.
ಆಮೇಲೆ ಏನಾಯ್ತು?
ಮತ್ತೆ ನಾವು ಫಸ್ಟಿಂದ ಹೇಳುದಾದ್ರೆ, ನಾವು ಲಾಕ್ಡೌನ್ ಟೈಮಲ್ಲಿ ಬಾಡಿಗೆ ಇಲ್ಲದೆ ಮನೆಯಲ್ಲಿ ಕೂತ್ಕೊಂಡ್ವಿ.
ಹೌದು, ಏನು ಕೆಲಸ ಮಾಡಿದ್ದೀನಿ?
ಅವತ್ತೇ ಆಟೋ ಡ್ರೈವರ್ ಅವತ್ತು ಕೂಡ ನನ್ನೊಟ್ಟಿಗೆ 15,000 ಕಂತು ಬಾಕಿ ಇತ್ತು.
ಹ್ಮ್
ಏನಂದ್ರೆ ರಜೆಯಲ್ಲಿದ್ದಾಗ. ಆಮೇಲಿಂದ ಸ್ಟಾರ್ಟ್ ಮಾಡಿದ್ದೇನೆ.
ಹ್ಮ್
ರಜೆಯಲ್ಲಿರುವಾಗ 15,000 ಬಾಕಿ ಇತ್ತು.
ಹ್ಮ್
ಇವರು ಏನು ಮಾಡಿದ್ರೆ, ನಾವು ಕಷ್ಟದಲ್ಲಿ ಇದ್ರೂ ಕೂಡ ನೀವು ಎಲ್ಲಿಯಾದ್ರೂ ಮಾಡಿ ಸಾಲ ಮಾಡಿ ಕಟ್ಟಿ, ಬರುವಾರ ನಿಮಗೆ ಇದರಲ್ಲಿ ವಾಪಸ್ ಲೋನ್ ಮಾಡಿ ಕೊಡ್ತೇವೆ ಅಂತ.
ಹ್ಮ್ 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 ಹಾಗೆ.
ಏನಂದ್ರೆ ಕಷ್ಟ ಇದೆ ಗೊತ್ತು ಅವರಿಗೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ತಾ ಹೋದ್ರೆ ಆ ಥರ ಇಲ್ಲ ಇವರಲ್ಲಿ, ಕಟ್ಟುವುದನ್ನು ಕಟ್ಟಲೇಬೇಕಾಗ್ತದೆ, ಅಷ್ಟು ಪ್ರೆಷರ್.
ಹ್ಮ್ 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 ಹ್ಮ್
ಹಾಗಾಗಿ ನಾವು ಪ್ರೆಷರಲ್ಲಿ ನಾವು ಸಾಲದಿಂದ ಸಾಲ ಮಾಡಿ ಮಾಡಿ ದೊಡ್ಡ ಸಮಸ್ಯೆಯಲ್ಲಿ ಸಿಕ್ಕಿಕೊಂಡಿದ್ದೇವೆ.
ಹ್ಮ್. ಈಗ ನಿಮಗೆ ಇವತ್ತು ಕೆಲವೊಂದು ನಾವು ಮಾಹಿತಿ ಕೊಟ್ಟಿದ್ದೇವೆ, ಬ್ಯಾಂಕ್ ಸ್ಟೇಟ್ಮೆಂಟ್ ಕೂಡ ಇವರು ತಗೊಂಡಿದ್ದಾರೆ.
ಹೌದು,
ಈಗ ನಿಮಗೆ ಗೊತ್ತಾಯ್ತಾ ನಿಮ್ಮ ಸಂಘದಲ್ಲಿ ಇದು ಕೂಡ ಇದೇ ಥರ ಮೋಸ ಆಗಿದೆ ಅಂತ ನಿಮ್ಗೆ ಗೊತ್ತಾಯ್ತಲ್ಲ?
ಆಗಿದೆ ಅಂತ ಅನಿಸ್ತದೆ.
ಇನ್ನು ಹೊಸ ಜನರಿಗೆ ಈಗ ನೋಡುವಂಥವ್ರಿಗೆ ಏನು ಹೇಳ್ತೀರಾ ನೀವು? ಈಗ ಹೊಸಬ್ರಿಗೆ ಈಗಲೂ ಕಟ್ತಾ ಇದ್ದಾರೆ, ಎಲ್ಲೆಲ್ಲೋ ಸಾಲ ಮಾಡಿ ಕಟ್ತಾ ಇದ್ದಾರೆ, ಉಳಿತಾಯಕ್ಕೆ ಬಡ್ಡಿ ಇಲ್ಲ, ಸಂಘ ಸಾಲ ಕಟ್ಟಿದಷ್ಟು ಮುಗೀತಾ ಇಲ್ಲ ಅಂಥವ್ರಿಗೆ ನೀವು ಏನು ಹೇಳ್ತೀರಾ?
ಹೌದೌದು. ನೀವು ಕಟ್ಟುದ ಇದ್ದರೆ ಅಂದರೆ ನೀವು ಒಮ್ಮೆ ಹೋಗಿ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡಿ ಸರಿ ಇದೆಯಾ ಇಲ್ವಾ ಅಂತ.
ಹ್ಮ್ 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 ಹ್ಮ್. ಬ್ಯಾಂಕಿಂದ ಸಾಲ ಕೊಟ್ಟಿದ್ದಿದ್ರೆ ನೆಕ್ಸ್ಟ್ ಬ್ಯಾಂಕಿಗೆ ಹೋಗಿ ಕಟ್ಟಿ.
ಕೊಟ್ಟಿದ್ದರೆ ಕಟ್ಟಿ.
ನೀವು ಇನ್ಸೂರೆನ್ಸ್ ಏನು ಡೂಪ್ಲಿಕೇಟ್ ಇನ್ಸೂರೆನ್ಸಿಗೆಲ್ಲ ಇಷ್ಟು ವರ್ಷದಿಂದ ಹಣ ಕಟ್ಟಿದ್ದೀರಾ, ಅದೆಲ್ಲ ವಾಪಸ್ ಕೊಡಬೇಕು ಅವರಿಗೆ, ಹೌದಾ?
ಹಾಂ ಹಾಂ ಹೌದೌದು.
ನಾವು
ನನ್ನ ಅಮ್ಮನ ಇದು ಜೀವನ ಮಾತ್ರ ಜೀವನ ಮಾತ್ರ ಜೀವನ ಮಾತ್ರ ಅಲ್ಲ, ಹಾಂ ಅಲ್ಲೇದು.
ಹಾಂ, ಜೀವನ್ ಮಧುರ, ಹೌದು ಹೌದು, ಹಳೇದು 5 ವರ್ಷ ಹಿಂದೆ ಇತ್ತು.
ಹಾಂ, ಕಟ್ತಾ ಬಂದರು, ಮತ್ತೆ ಕಟ್ಟಲಿಕ್ಕೇನೆ ಬರಲಿಲ್ಲ.
ಹಾಂ. ಹ್ಮ್ ಹ್ಮ್
ಏನಾಯ್ತು ಅಂತ ಕೇಳುವಾಗ ಅದು ಮುಳುಗಿದೆ, ಬರ್ತದೆ ಬರ್ತದೆ ಅಂತ.
ಹ್ಮ್ ಹ್ಮ್ ಹಾಂ ಹಾಂ
ಯಾವಾಗ ಬರ್ತದೆ ಅಂತ ಗೊತ್ತಿಲ್ಲ.
ಹಾಂ. ಅದು ಕಲ್ಲು ಕಟ್ಟಿ ಮುಳುಗಿಸಿದ್ದಾರೆ, ಅದು ಬರುದಿಲ್ಲ ಮೇಲೆ.
ಹಾಂ, ಬರುದಿಲ್ಲ.
ಕಲ್ಲು ಕಟ್ಟದಿದ್ರೆ ಬರ್ತಾ ಇತ್ತೇನೋ.
ಹೌದು ಹೌದೌದು.
ಹಾಗೆ ಎಲ್ಲರಿಗೂ ಇದೇ ತರ ಮಾಡಿದ್ದಾರೆ, ಕಲ್ಲು ಕಟ್ಟಿ ಮುಳುಗಿಸಿದ್ದಾರೆ, ಎಲ್ಲರದು ಮುಳುಗೋಗಿದೆ.
ಹ್ಞೂ ಹ್ಞೂ
ಈ ತರ ಮೋಸ ಮಾಡಿ ಎಷ್ಟೋ ನೋಡಿ, 60 ಲಕ್ಷ ಜನ ಇದ್ದಾರೆ, ಒಬ್ಬರಿಂದ ಒಂದು 10-10 ಸಾವಿರ ಆದ್ರೂ ದುಡ್ಡು ಎಷ್ಟಾಯ್ತು?
ಹೌದೌದು
ಸಾಧಾರಣ 6,000 ಕೋಟಿ ದುಡ್ಡಾಗ್ತದೆ ನೋಡಿ.
ಹೌದು.
6,000 ಕೋಟಿ ಇದು ಬರೀ ಮುಳುಗೋಗಿದೆ ಇಷ್ಟೇ, ಒಂದೇ ಮಾತಲ್ಲಿ ಎಲ್ಲರನ್ನು ಲೂಟಿ ಮಾಡಿ ಬಿಟ್ಟಿದ್ದಾರೆ ನೋಡಿ. ಇಷ್ಟು ಅಷ್ಟು ಅಷ್ಟೇ ಅಲ್ಲ, ದುಡ್ಡನ್ನು ಲೂಟಿ ಮಾಡಿ ಜನರನ್ನು ಯಾವ ತರ. ಈಗ ನೀವು ಸಹ ಸೇರುವುದಕ್ಕಿಂತ ಈಗ ಉದ್ಧಾರ ಆಗಿಲ್ಲ ನೀವು, ಇನ್ನೂ ಜಾಸ್ತಿ ಆಗಿದೆ.
ಇಲ್ಲ ಇಲ್ಲ ಇಲ್ಲ, ಜಾಸ್ತಿ ಆಗಿದೆ, ಜಾಸ್ತಿ ಸಾಲ ಜಾಸ್ತಿ ಆಗಿದೆ.
ಈಗ ಸಾಲ ಕಟ್ಟುವುದನ್ನು ನಿಲ್ಲಿಸಿದ ಮೇಲೆ ಸ್ವಲ್ಪ ಆದ್ರೂ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದೀರಾ?
ಹಾಂ ಹಾಂ ಹಾಂ, ಇಂಪ್ರೂವ್ಮೆಂಟ್ ಇದ್ದೇನೆ, ಇಂಪ್ರೂವ್ಮೆಂಟ್ ಇದ್ದೇನೆ.
ನೀವು ಕಟ್ಟಿದ್ದು ಜಾಸ್ತಿ ಆಗಿದೆ, ಇನ್ನೇನಿದ್ರು ನಾವು ಲೆಕ್ಕಾಚಾರ ತೋರಿಸಿದ ಮೇಲೆ ಕಟ್ಟಿ, ಇಲ್ಲಾಂದ್ರೆ ನೀವು ಕಟ್ಟುವ ಅವಶ್ಯಕತೆ ಇಲ್ಲ.
ಹಾಂ, ಹೌದು. ಆದರೆ ಇದು ಏನಂದರೆ ಏನಾಗಿದೆ ಅಂದರೆ ಸದಸ್ಯರೊಟ್ಟಿಗೆ ಪ್ರೆಷರ್ ಹಾಕುದು.
ಹ್ಮ್ ಹ್ಮ್
ಯಾಕಂದರೆ ನಾನು ಒಬ್ಬನೇ ಇರುದು, ಒಬ್ಬನೇ ಬಿಟ್ಟಿರುವುದು ಕಾರಣ ಸದಸ್ಯರೊಟ್ಟಿಗೆ ಪ್ರೆಷರ್ ಮಾಡುದು.
ಹ್ಮ್ ಹ್ಮ್. ಬಾಕಿ ಸದಸ್ಯರು ಅಷ್ಟೇ ನೋಡಿ, ನಿಮ್ಮ ಒಂದು ಸ್ವಸಹಾಯ ಸಂಘದ ನಿಯಮದ ಪ್ರಕಾರ ಈಗ ಒಬ್ಬರು ಸಂಘದ ಸದಸ್ಯರು ಕಟ್ಟದಿದ್ದರೆ ಬಾಕಿ ಸಂಘದವರು ಸೇರಿ ಕಟ್ಟಬೇಕು, ಹೌದು, ನಿಯಮ ಇದೆ, ಕರೆಕ್ಟ್.
ಹೌದು
ಆದ್ರೆ ನಿಮ್ಮ ಸಂಘ ಅನ್ನೋದಕ್ಕೆ ಏನ್ ದಾಖಲೆ ಇದೆ ನಿಮ್ಮ ಹತ್ರ? ನಿಮ್ಮ ಸಂಘ ರಿಜಿಸ್ಟ್ರೇಷನ್ ಆಗಿರುವಂಥದ್ದು ಸರ್ಟಿಫಿಕೇಟ್ ನಿಮ್ಮ ಹತ್ರ ಇದೆಯಾ?
ಹೌದು. ಇಲ್ಲ ಇಲ್ಲ,
ನಿಮ್ಮ ಸಂಘದ 10 ಜನರ ಪಾಸ್ ಪುಸ್ತಕ ಉಳಿತಾಯ ಕಟ್ಟಿರುವಂಥದ್ದು ಒಂದೇ ಅಕೌಂಟು, ಆ ಅಕೌಂಟ್ ಪಾಸ್ ಪುಸ್ತಕ ನಿಮ್ಮ ಹತ್ರ ಇದೆಯಾ? ಆ ಅಕೌಂಟ್ ಡೀಟೇಲ್ಸ್ ಇದೆಯಾ ನಿಮ್ಮ ಹತ್ರ?
ಅದು ನಾನು ಇಲ್ಲ, ನಾನು ಕೇಳಲಿಕ್ಕೆ ಹೋಗಲಿಲ್ಲ, ಬ್ಯಾಂಕಿಗೆ ಹೋಗಲಿಲ್ಲ.
ಅದು ಇಲ್ಲ, ಯಾರಿಗೂ ಕೊಡ್ಲಿಲ್ಲ.
ಹಾಂ ಹಾಂ
ಅದು ನಿಮ್ಮ ಹತ್ರ ಇದೆಯಾ? ಅದು ಇದ್ರೆ ನೀವು ಸಂಘದ ಸದಸ್ಯರು ಅಂತ ಹೇಳ್ಬಹುದು. ಆದ್ರೆ ಇಲ್ಲಿ ಏನ್ ಮಾಡಿದ್ದಾರೆ, ನಿಮ್ಮ ಸಂಘದ ಸದಸ್ಯರು 10 ಜನರ ಸಂಘದ ಸದಸ್ಯರನ್ನು ಒಂದು ಹೆಸರಿಟ್ಟು ಒಂದು ಸಂಘ ಅಂತ ಹೇಳ್ತಾ ಇದ್ದಾರೆ ಹೊರತು ನಿಮ್ಮ ಸಂಘದ ಪಾಸ್ ಪುಸ್ತಕಕ್ಕೆ ಸಾಲದ ಹಣದ ಬ್ಯಾಂಕಿಂದ ಬರ್ತಾ ಇಲ್ಲ.
ಹೌದು
ನಿಮ್ಮ ಸಾಲದ ಹಣ ಹೇಗೆ ಬರಬೇಕು? ನಿಮ್ಮ ಸಾಲದ ಒಂದು ಪಾಸ್ ಪುಸ್ತಕಕ್ಕೆ 10 ಜನರ ಹಣ ಅದರಲ್ಲಿ ಬರಬೇಕು, ಅದರಿಂದ ನಿಮಗೆ ಬರಬೇಕು.
ಹೌದು.
ಆದ್ರೆ ಇಲ್ಲಿ ಏನಾಗ್ತದೆ, ನಿಮಗೆ ಸಪರೇಟ್ ಸಪರೇಟ್ ಆಗಿ 10 ಜನರಿಗೆ ಸಾಲ ಬರ್ತಾ ಇದೆ.
ಹೌದು.
ಹಾಗಾದ್ರೆ ಇಲ್ಲಿ ಸಂಘದ ನಿಯಮ ಎಲ್ಲಿದೆ?
ಹೌದು.
ಹಾಗಾದ್ರೆ ನೀವು ಕಟ್ಟದಿದ್ರೆ ಬಾಕಿಯವರು ಕಟ್ಟಲಿಕ್ಕೆ ಏನ್ ಜವಾಬ್ದಾರಿ ಆಗ್ತಾರೆ?
ಹೌದು.
ನಿಮ್ಮ ಸಂಘ ಪಾಸ್ ಪುಸ್ತಕ ತೋರಿಸ್ಲಿ ಅವರು. ನಿಮ್ಮ 10 ಜನರ ಸಂಘ ಒಂದೇ ಸಾಲ ನಿಮ್ಮ ಆ ಅಕೌಂಟಿಂದ ನಿಮಗೆ ಬಂದಿದ್ದು, ಬೇರೆಯವರಿಗೂ ಕೂಡ ಅದೇ ಅಕೌಂಟಿಂದ ಬಂದಿದ್ದು ಅವರು ದಾಖಲೆ ತೋರಿಸ್ಲಿ.
ಹೌದು. ಹೌದು.
ಹಾಗಾದ್ರೆ ಸಂಘದ ನಿಯಮ ಕರೆಕ್ಟ್ ಆಗಿದೆ.
ಹೌದು.
ಸರ್ಕಾರದಿಂದ ಸಬ್ಸಿಡಿ ಬರ್ತದೆ, ನಿಮ್ಗೆ ಕೊಟ್ಟಿದ್ದಾರಾ ಇಲ್ಲಿವರೆಗೂ?
ಇಲ್ಲ ಇಲ್ಲ, ಕೊಡ್ಲಿಲ್ಲ.
ಇಲ್ಲ. ಲಾಭಾಂಶ ಕೊಟ್ಟಿದ್ದಾರಾ?
ಲಾಭಾಂಶ ನಾವು 10 ವರ್ಷ ಅಮ್ಮ ಅದಕ್ಕಿಂತ ಜಾಸ್ತಿ ಆಗಿದೆ.
ಹಾ ಹಾ ಹಾ
ಆದ್ರೆ ಅಮ್ಮನಿಗೆ ಬಂದಿದೆ 4,500 ಲಾಭಾಂಶ ಬಂದಿದೆ ಅಂತೆ, ಕೊಡ್ಲಿಲ್ಲ.
ಹ್ಮ್ ಹಾ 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 ಹಾಗೆ.
ಯಾಕಂದ್ರೆ ನಾವು ಕಟ್ಲಿಲ್ಲಲ್ಲ, ಹಾಗೆ ಎಲ್ರಿಗೂ ಕೊಡ್ಲಿಲ್ಲ.
ಹಾ, ಅದು ಹೇಳುದು ಮಾತ್ರ.
ಆದ್ರೆ ಅವರು ಒಂದು ನಾವು 15 ವರ್ಷದಿಂದ ಮೇಲೆ ವ್ಯವಹಾರ ಜಾಸ್ತಿ ಮಾಡಿದ್ದೇವೆ, ಎಷ್ಟೋ ಲಕ್ಷ ಲಕ್ಷ ಲೋನ್ ತಗೊಂಡಿದ್ದೇವೆ ಅಲ್ಲಿಂದ ಇಲ್ಲಿವರೆಗೆ.
ಹ್ಮ್ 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 ಹ್ಮ್
ಆವಾಗ ಅವರು ಏನ್ ಮಾಡ್ಬೇಕಂದ್ರೆ ಒಂದು ಲಾಭಾಂಶ ಅಂದ್ರೆ ಒಂದು 15ರಿಂದ ಮೇಲೇನೆ ಸಿಗ್ಬೇಕಿತ್ತು ಲಾಭಾಂಶ.
ಹ್ಮ್ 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 ಹೌದು ನೋಡಿ, 600 ಈಗ ಕಳೆದ 6 ತಿಂಗಳ 8 ತಿಂಗಳಾಯ್ತು ನಿರ್ಮಲಾ ಸೀತಾರಾಮನ್ ಅವರು ಬಂದ್ರು, 623 ಕೋಟಿ ರೂಪಾಯಿ ಲಾಭಾಂಶ ಬಿಡುಗಡೆ ಮಾಡಿ ಹೋಗಿದ್ದಾರೆ.
ಹೌದೌದು ಹೌದೌದು ಹೌದು ಹೌದೌದು ಹೌದು
ಅದರಲ್ಲಿ ಎಷ್ಟು ಜನ ಕೊಟ್ಟಿದ್ದಾರೆ? ಬರೀ 3 ಕೋಟಿ ರೂಪಾಯಿ ಮಾತ್ರ ಸಂಘ ಸದಸ್ಯರು ಕೊಟ್ಟಿದ್ದಾರೆ.
ಹೌದು ಹ್ಮ್
ಇನ್ನು 620 ಕೋಟಿ ರೂಪಾಯಿ ದುಡ್ಡು ಎಲ್ಲಿದೆ?
ಹೌದೌದು ಹೌದೌದು
ಯಾರ ಅಕೌಂಟ್ ಅಲ್ಲಿ ಇದೆ? ಅದಕ್ಕೆ ಈಗ 6 ತಿಂಗಳಲ್ಲಿ ಬಡ್ಡಿ ಎಷ್ಟಾಗ್ಬೋದು? ಒಂದು 50 ಕೋಟಿ ಆದ್ರೂ ಬಡ್ಡಿ ಆಗ್ಲಿಕ್ಕಿಲ್ವಾ?
ಹೌದೌದು ಹೌದೌದು ಹ್ಮ್
620 ರೂಪಾಯಿ ಕೋಟಿಗೆ 50 ಕೋಟಿ ಆದ್ರೂ ಬಡ್ಡಿ ಆದ್ರೆ ಆ ಬಡ್ಡಿ ಹಣ ಯಾರಿಗೆ ಹೋಗ್ತದೆ? ಎಲ್ಲಿದೆ? ಎಲ್ಲಿಂದ ಬಂದಿದೆ ಅದು ಲಾಭಾಂಶ ಹಣ?
ಹೌದೌದು ಹೌದೌದು
ಯಾರ ಅಕೌಂಟ್ ಅಲ್ಲಿ ಇದೆ? ಅದು ಯಾಕೆ ಕೊಡ್ಲಿಲ್ಲ?
ಹೌದು
ಸರ್ಕಾರದಿಂದ ಬಂದಿದ್ರೆ ನಿಮ್ಗೆ ಕೊಡ್ಲೇಬೇಕಲ್ವಾ?
ಹೌದೌದು ಕೊಡ್ಲೇಬೇಕಾಗ್ತದೆ.
ಅಲ್ಲಿ ಸಾಲ ಅದು ಇದು ಲೆಕ್ಕಾಚಾರ ಬರುದಿಲ್ಲ, ನಿಮಗೆ ಬಂದಿರುವಂತ ನಿಮ್ಗೆ ಸಿಗ್ಲೇಬೇಕು.
ಹೌದು
ಈಗ ಇವರೇ ಕೊಡೋದಿದ್ರೆ ಯಾಕೆ ಕೊಡ್ತಾ ಇಲ್ಲ? ಅದು ಕೊಡ್ಬೇಕಲ್ಲ.
ಹೌದು, ಅದೇ ಕೇಳಿದ್ರೆ ನಾನು ಕಟ್ಟಬೇಕು ಕೊಡ್ತೇನೆ.
ಹಾ ಹಾ
ಆದ್ರೆ ಅಮ್ಮನಿಗೆ 4,500, ನನಗೆ 3,500 ಅಂತೆ.
ಹ್ಮ್ ಹ್ಮ್ ಹೇಳುದು ಮಾತ್ರ, ಕೊಡ್ಲಿಲ್ಲ.
ನಾನು ಕೊಡ್ಲಿಲ್ಲ.
ಹ್ಮ್
ನಾನು ಹೇಳುದಂದ್ರೆ ನಾನು ಅದಕ್ಕಿಂತ ಮೊದಲು ಕಟ್ಟಿದ್ದೇನಲ್ಲ, ಹಾಗಾಗಿ ನಾವು ಆ ಲಾಭಾಂಶವನ್ನು ನಿರ್ಮಲಾ ಸೀತಾರಾಮನ್ ಬಿಡುಗಡೆ ಮಾಡುವವರೆಗೂ ನಾನು ಕಟ್ತೇನೆ ಇದ್ದೇನೆ.
ಹ್ಮ್ ಹಾ, ಕೊಡ್ಬೋದಿತ್ತಲ್ಲ.
ಅದನ್ನು ಕೊಡ್ಬೇಕಿತ್ತು ಅಲ್ಲಿವರೆಗೆ ಕಟ್ಟಿದ ಹಣವನ್ನು.
ಹ್ಮ್ ಹ್ಮ್
ಅದಕ್ಕಿಂತ ಮೇಲೆಲ್ಲ ನಾನು ನಿಲ್ಲಿಸಿದ್ದು.
ಹ್ಮ್
ಆ ದುಡ್ಡನ್ನು ಕೇಳಿದೆ ಅವರೊಟ್ಟಿಗೆ, ಅದಕ್ಕೆ ಅವರ ಉತ್ತರನೇ ಇಲ್ಲ.
ಹ್ಮ್ ಹ್ಮ್
ಅದು
ಉಳಿತಾಯಕ್ಕೆ ವಜಾ ಮಾಡಿ ಅಂತ ಹೇಳಿಲ್ವ? ಅದು ಹೇಳಿದ್ರ ನೀವು? ಉಳಿತಾಯದ ಹಣ ಎಷ್ಟು ಉಂಟು, ಅದಕ್ಕೆ ಬಡ್ಡಿ ಉಂಟಾ ಅಂತ ಕೇಳಿಲ್ವ?
ಇಲ್ಲ ಇಲ್ಲ, ಅದು ನಾನು ಕೇಳಲಿಲ್ಲ.
ಉಳಿತಾಯ ಹಣ ಒಂದು ವೇಳೆ ನಿಮಗೆ ಕಟ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಉಳಿತಾಯ ಹಣ ತೆಗೆದು ಅಲ್ಲಿ ಕ್ಲೋಸ್ ಮಾಡ್ಬೋದು, ಬೇಕಿದ್ರೆ ಕಟ್ಬೋದು ನಿಮ್ಗೆ.
ಹೌದು.
ಆ ಥರ ಸಿಸ್ಟಮ್ ಇಲ್ಲಿಲ್ಲ. ಇಲ್ಲಿ ಉಳಿತಾಯ ಎಲ್ಲಿದೆ ಅಂತ ಹೇಳಿದ್ರೆ ಅದು ಅಲ್ಲಿದೆ ಇಲ್ಲಿದೆ ಅಂತ ಹೇಳ್ತಾರೆ ಹೊರತು ಉಳಿತಾಯದ ಅಕೌಂಟ್ ಇಲ್ಲ.
ಇಲ್ಲ ಇಲ್ಲ
ಇಲ್ಲಿ ನಿಮ್ಮ ಸಂಘ ಅಂತ ಹೇಳೋದಕ್ಕೆ ನಿಮ್ಮ NRLM ಅಲ್ಲಿ ರಿಜಿಸ್ಟರ್ ಆಗಿರುವಂಥ ಸರ್ಟಿಫಿಕೇಟ್ ಕೊಡಬೇಕು, ಬ್ಯಾಂಕ್ ಪಾಸ್ ಪುಸ್ತಕ ಕೊಡಬೇಕು, ಉಳಿತಾಯ ಪಾಸ್ ಪುಸ್ತಕ ಕೊಡಬೇಕು, ಸಂಘ ರಿಜಿಸ್ಟ್ರೇಷನ್ ಆಗಿರುವಂಥ ದಾಖಲೆ ಕೊಡಬೇಕು, ನಿಮಗೆ ಸಬ್ಸಿಡಿ ನಿಮ್ಮ ಅಕೌಂಟಿಗೆ ಅದೇ ಸಂಘದ ಅಕೌಂಟಿಗೆ ಬಂದಿರಬೇಕು, ಲಾಭಾಂಶ ಹಣ ಅದಕ್ಕೆ ಬಂದಿರಬೇಕು, ಉಳಿತಾಯಕ್ಕೆ ಬಡ್ಡಿ ಬಂದಿರಬೇಕು.
ಇಲ್ಲ ಇಲ್ಲ. ಹ್ಮ್.
ಇದನ್ನೆಲ್ಲ ತೋರಿಸಿದ್ರೆ ನಿಮ್ಮ ಸಂಘ ಸರಿಯಾಗಿದೆ, ನೀವು ಕಟ್ಟದಿದ್ರೆ ಬೇರೆ ಸಂಘ ಸದಸ್ಯರು ಜವಾಬ್ದಾರಿ ಆಗ್ತಾರೆ.
ಹೌದು. ಹ್ಮ್. ಹೌದು. ಹೌದೌದು.
ಇಲ್ಲಿ ಇಲ್ಲ ಅಲ್ಲ ಅಲ್ವಾ?
ಹೌದು. ಹೌದು.
ಮತ್ತೆ ಒಂದು ಸಂಘಕ್ಕೆ ಸಾಲದ ಹಣ ಬ್ಯಾಂಕಿನಿಂದ ಒಂದೇ ಸಲ ಬರುವಂಥದ್ದು. ಅಂದ್ರೆ ಎಲ್ಲರಿಗೂ ಈಗ 10 ಜನರಿಗೆ ಒಂದೊಂದು ಲಕ್ಷ ಒಬ್ಬೊಬ್ಬರಿಗೆ ಸಾಲ ಬೇಕೆಂದ್ರೆ 10 ಲಕ್ಷ ಒಮ್ಮೆಲೆ ನಾವು ಅರ್ಜಿ ಹಾಕಬೇಕು.
ಹೌದು. ಹೌದು.
ಆ 10 ಲಕ್ಷ ನಮ್ಮ ಸಂಘದ ಖಾತೆಗೆ ಬರ್ತದೆ. ಅಲ್ಲಿಂದ ನಾವು ಒಬ್ಬೊಬ್ರು ಒಂದೊಂದು ಲಕ್ಷ ತಗೊಳ್ಳೋದು.
ಹ್ಮ್.
ಈ ಥರ ಸರ್ಕಾರದ ನಿಯಮದಲ್ಲಿ ಇರುವಂಥ ಸಂಘದ ಈ ಥರ ನಡೆಯುವಂಥದ್ದು. ಇಲ್ಲಿ ಯಾವ ಥರ ಇದೆ? ನಿಮಗೆ ಈ ತಿಂಗಳು ನಿಮಗೆ ಸಾಲ ಕೊಟ್ಟರೆ 2 ತಿಂಗಳು ಕಳೆದು ಮತ್ತೊಬ್ಬರಿಗೆ ಇನ್ನೊಂದು ಸಲ ಸಾಲ ಕೊಡ್ತಾರೆ. ಅರ್ಧ ಸಾಲ ಮುಗಿಯುವಾಗ ಇನ್ನೊಂದು ಸಾಲ ಕೊಡ್ತಾರೆ.
ಹೌದು.
ನಿಮಗೆ ಕಟ್ ಮಾಡಿ ಅಂತೆ, ಮತ್ತೆ ರಿನ್ಯೂವಲ್ ಮಾಡಿ ಅಂತೆ ಎಲ್ಲ ಮಾಡಿ ಕೊಡ್ತಾರೆ.
ಹಾಂ. ಹಾಂ.
ಇಲ್ಲಿ ಸಂಘದ ನಿಯಮದಲ್ಲಿ ಆ ಥರ ಇಲ್ಲ ಮಾಡಲಿಕ್ಕೆ, ಆದರೆ ಇಲ್ಲಿ ಮಾಡ್ತಾ ಇದ್ದಾರೆ.
ಹೌದು.
ಹಾಗಾಗಿ ಇಲ್ಲಿ ನೀವು ಕಟ್ಟದಿದ್ರೆ ಬೇರೆ ಸಂಘ ಸದಸ್ಯರು ಜವಾಬ್ದಾರಿ ಆಗುವುದಿಲ್ಲ.
ಹೌದು.
ಅವರದ್ದು ವಿಷಯ ಅವರು ಮಾತ್ರ, ಇಲ್ಲಿ ನಿಮ್ಮದು ವಿಷಯ ನಿಮಗೆ ಮಾತ್ರ. ಈಗ ಸಿಬಿಲ್ಗೆ ಎಂಟ್ರಿ ಮಾಡ್ತೀವಿ ಅಂತ ಹೇಳ್ತಾರೆ.
ಹೌದು.
ಸಿಬಿಲ್ಗೆ ಸಂಘದ ಸ್ವಸಹಾಯ ಸಂಘ ಕರೆಕ್ಟಾಗಿದ್ದರೆ ಅದಕ್ಕೆ ಸಿಬಿಲ್ ಬರುವುದಿಲ್ಲ, ಸಿಬಿಲ್ ಎಂಟ್ರಿ ಆಗುವುದಿಲ್ಲ. ಈಗ ಶ್ರೀಶಕ್ತಿ ಇದೆ, ನವೋದಯ ಸಂಘ ಇದೆ, ಅವರಿಗೆ ಸಿಬಿಲ್ ಎಂಟ್ರಿ ಆಗ್ತದಾ? ಆಗುದಿಲ್ಲ.
ಗೊತ್ತಿಲ್ಲ.
ಮತ್ತೆ ಇಲ್ಲಿ ಯಾಕೆ ಆಗ್ತದೆ?
ಹೌದು.
ಹಾಗಾದ್ರೆ ನೀವು ಇಷ್ಟು ವರ್ಷ ಕಟ್ಟಿದ್ದು ಸಿಬಿಲಲ್ಲಿ ಯಾಕೆ ಎಂಟ್ರಿ ಆಗಲಿಲ್ಲ? ಅದು ನೀವು ಕೇಳಬೇಕು. ಈಗ ಸಿಬಿಲ್ ಎಂಟ್ರಿ ಆಗ್ತದೆ ಅಂತ ಹೇಳಿದ್ರೆ ನಾವು ಇಷ್ಟು ವರ್ಷ ಇದ್ದೀವಿ, ಹಾಗಾದ್ರೆ ಸಿಬಿಲ್ ಸ್ಕೋರ್ ಜಾಸ್ತಿ ಆಗಿರ್ಬೇಕಲ್ಲ.
ಹೌದು.
ಬ್ಯಾಂಕಲ್ಲಿ ತಿಂಗಳಿಗೊಮ್ಮೆ ಕಟ್ಟಲಿಕ್ಕೆ ಇರುವುದು, ಇಲ್ಲಿ ವಾರ ವಾರ ಕಟ್ಟಲಿಲ್ವಾ?
ಹೌದು.
ಜಾಸ್ತಿ ಆಗ್ಬೇಕಲ್ಲ, ಯಾಕೆ ಆಗ್ಲಿಲ್ಲ?
ಹೌದು.
ಅದನ್ನು ತೋರಿಸಿ ಅಲ್ವಾ?
ಹೌದು.
ಈ ತರ ನೀವು ಪ್ರಶ್ನೆಗಳನ್ನು ಕೇಳಬೇಕು. ನೀವು ಬಂದ್ರೆ ವಿಡಿಯೋ ಮಾಡಿ, ಪ್ರಶ್ನೆಗಳನ್ನು ಕೇಳಿ, ನಮ್ಮ ದಾಖಲೆಗಳು ನಮಗೆ ಕೊಡಿ.
ಅಕೌಂಟಲ್ಲಿ. ಹಾಂ.
ನಾವು ಇಷ್ಟು ವರ್ಷ ಕಟ್ಟಿದ್ದಕ್ಕೆ ಸರ್ಕಾರದಿಂದ ಬಂದಿರೋ ಸಬ್ಸಿಡಿ ಅದು ಇದು ಏನೇನು ಇದೆ ಅದನ್ನೆಲ್ಲ ಲೆಕ್ಕಾಚಾರ ತೋರಿಸಿ. 1 ರೂಪಾಯಿ ಕೂಡ ನಮಗೆ ಬೇಡ, ನಿಮ್ಮ ಋಣ ನಮಗೆ ಬೇಡ, ಆದರೆ ನಮ್ಮ ಋಣ ನಿಮ್ಮ ಹತ್ರ ಉಂಟಲ್ಲ, ಅದು ನಮಗೆ ಕೊಡಿ.
ಹ್ಮ್. ಹೌದು. ಹೌದು.
ಲಾಭಾಂಶ ಏನು ಕೇಳಿದರೆ ನೀವು ಅದನ್ನೆಲ್ಲ ಕೊಡಿ, ಲೆಕ್ಕಾಚಾರ ಮಾಡಿ ದಾಖಲೆ ತೋರಿಸಿ ಸಾಲವನ್ನು ನೀವು ಬ್ಯಾಂಕಲ್ಲೇ ಹೋಗಿ ಕಟ್ಟಿ.
ಹ್ಮ್. ಹ್ಮ್. ಹ್ಮ್.
ಬ್ಯಾಂಕಿಂದ ಕೊಟ್ಟಿದ್ದು ಹೌದಾದ್ರೆ ಬ್ಯಾಂಕಲ್ಲೇ ಹೋಗಿ ಕಟ್ಟಿ.
ಹೌದೌದು. ಹೌದು.
ಅವರೇ ಹೇಳಿದ್ದಾರೆ ಬ್ಯಾಂಕಿಂದ ಕೊಟ್ಟಿದ್ದು ಅಂತ.
ಹೌದೌದು.
ಬ್ಯಾಂಕಿಂದ ಕೆಲವರಿಗೆಲ್ಲ ನೋಟಿಸ್ ಕಳಿಸಿದ್ದಾರೆ.
ಹ್ಮ್. ಹ್ಮ್.
ಬ್ಯಾಂಕಲ್ಲಿ ಹೋಗುವಾಗ ಅಲ್ಲಿ ಸಾಲನೇ ಇಲ್ಲ.
ಹ್ಮ್.
ಹಾಗಾದ್ರೆ ನಮಗೆ ಸಾಲ ಎಲ್ಲಿಂದ ಬಂತು ತೋರಿಸ್ಬೇಕಲ್ಲ, ಅವರು ಹೇಳ್ಬೇಕಲ್ಲ ಎಲ್ಲಿಂದ ಸಾಲ ಬಂತು, ಯಾರು ಸಾಲ ಕೊಟ್ಟರು, ಅದಕ್ಕೆ ಬಡ್ಡಿ ಎಷ್ಟು, ಈ ಥರ ಎಲ್ಲ ನೀವು ಪ್ರಶ್ನೆಗಳನ್ನು ಕೇಳಿ.
ಹೌದು. ಹ್ಮ್.
ಕಟ್ಟಬೇಡಿ ಅಂತ ನಾವು ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ, ನೀವು ಕಟ್ಟಬೇಡಿ ಅಂತ ನಾವು ಹೇಳುವುದಿಲ್ಲ.
ಹೌದು.
ಆದರೆ ನಿಮ್ಮ ಲೆಕ್ಕಾಚಾರ ನಿಮಗೆ ಸಿಗುವ ತನಕ ನೀವು ಕಟ್ಟುವುದನ್ನು ನಿಲ್ಲಿಸಿ. ಆಮೇಲೆ ಲೆಕ್ಕಾಚಾರ ನೋಡಿ ಕಟ್ಟಲಿಕ್ಕೆ ಇದ್ದರೆ ನೀವು ಕಟ್ಟಿ, ಇಲ್ಲಾಂದ್ರೆ ನೀವು ಕಟ್ಟುವ ಅವಶ್ಯಕತೆಯೇ ಇಲ್ಲ.
ಹ್ಮ್. ಹೌದೌದು.
ಸರ್ಕಾರ ಸುಗ್ರೀವಾಜ್ಞೆಯಲ್ಲಿ ಹೇಳಿದೆ, ನಿಮ್ಮ ಸಾಲ ಮನ್ನಾ ಆಗಿದೆ. ಯಾರು RBI licence ಇಲ್ಲದೆ ಅನಧಿಕೃತವಾಗಿ ಸಾಲ ಕೊಟ್ಟಿದ್ದಾರೆ ಅವರ ಸಾಲವನ್ನೆಲ್ಲ ಮನ್ನಾ ಮಾಡಿದ್ದಾರೆ.
RBI licence ತೋರಿಸಿ. ಈಗ ಧರ್ಮಸ್ಥಳ ಸಂಘಕ್ಕೆ RBI licence ಇದೆಯಾ?
ಗೊತ್ತಿಲ್ಲ.
ಇಲ್ಲ.
ಹ್ಮ್ ಹ್ಮ್.
ನಾವು ಎಷ್ಟು ಸಲ ಅರ್ಜಿ ಹಾಕಿ ಕೇಳಿದ್ದೇವೆ, ಅಲ್ಲಿ ಇಲ್ಲ ಅಂತಾನೆ ಬರ್ತಾ ಇದೆ.
ಹೌದೌದು.
RBI licences ಕೇಳಲಿ. ಈಗ ವಾರ ವಾರ ಬಡ್ಡಿ ಕಟ್ಟುವಂಥದ್ದು ಎಲ್ಲೂ ಇಲ್ಲ.
ಹ್ಮ್ ಹ್ಮ್.
RBI permission ಕೊಡ್ಲಿಲ್ಲ ಇವರಿಗೆ.
ಹ್ಮ್ ಹ್ಮ್.
ಇವರು ವಾರ ವಾರ ಬಡ್ಡಿ ಕಲೆಕ್ಷನ್ ಮಾಡ್ತಾ ಇದ್ದಾರೆ.
ಹೌದೌದು.
ಪರ್ಮಿಷನ್ ಲೆಟರ್ ತೋರಿಸ್ಲಿ, ನಾವು ಕಟ್ಟುವ.
ಹೌದೌದು. ಹೌದು.
ಬ್ಯಾಂಕಿಂದಾನೇ ಕೊಟ್ಟಿದ್ದು ಹೌದಾದ್ರೆ ನಾವು ಬ್ಯಾಂಕಲ್ಲೇ ಹೋಗಿ ಕಟ್ತೇವೆ ಅಂತ ಹೇಳಿ. ಇಲ್ಲಿ ನಾವು ಕಲ್ಮಡಕ್ಕೆ ಬಂದು ಇವತ್ತು ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು ನಾವು. ಇವತ್ತು ಧರ್ಮಸ್ಥಳ ಸಂಘ ಯಾವಾಗ ಫೆಬ್ರವರಿಲಿ ಸುಗ್ರೀವಾಜ್ಞೆ ಬಂದಿದೆ, ಸುಗ್ರೀವಾಜ್ಞೆಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾರು ಅನಧಿಕೃತವಾಗಿ RBI licence ಇಲ್ಲದೆ ಸಾಲ ಕೊಟ್ಟಿದ್ದಾರೆ ಆ ಸಾಲ ಎಲ್ಲ ಮನ್ನಾ ಅಂತ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಇವತ್ತು ಒಂದು ಸಂಘದ ಸ್ಟೇಟ್ಮೆಂಟ್ ನಾವು ತಗೊಂಡಿದ್ದೇವೆ. ಅದರಲ್ಲಿ 6,20,000 ಸಾಲ ಮನ್ನಾ ಆಗಿದೆ. ಅದೇ ರೀತಿ ನಿಮ್ಮ ಸಾಲ ಕೂಡ ಮನ್ನಾ ಆಗಿರ್ತದೆ, ಚೆಕ್ ಮಾಡಿ ಸ್ಟೇಟ್ಮೆಂಟ್ ತಗೊಳ್ಳಿ. ಯಾರು ಸಾಲ ಮನ್ನಾ ಆಗ್ಲಿಲ್ಲ ಅವರ ಪ್ರಶ್ನೆಗಳನ್ನು ಕೇಳಿ. ಯಾರು ಕೂಡ ಇನ್ನು ಮುಂದೆ ಧರ್ಮಸ್ಥಳ ಸಂಘದ ಸಾಲವನ್ನು ಕಟ್ಟುವ ಅವಶ್ಯಕತೆ ಇಲ್ಲ. ನಿಮ್ಮ ಲೆಕ್ಕಾಚಾರ ಕೇಳಿ ಅಲ್ಲಿಯವರೆಗೂ ನೀವು ಕಟ್ಟೋದನ್ನು ನಿಲ್ಲಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.